ಬಿಸಿಲಾಗ ವಿಡಿಯೋ ಮಾಡಕ್ಕೆ ಬೇಸರ ಆಗತೈತಿ. ಅಯ್ಯಪ್ಪ, ಬಿಸಿಲು ಅಂದ್ರೆ ಬಿಸಿಲು ಭಾಳ ಕೆಟ್ಟ ಬಿಸಿಲು ಐತಿ ನೋಡ್ರಿ.
ಇತಿಹಾಸ ಬಂದು ನೋಡ್ದ. ಹಲೋ, ಹಾಂ ರೆಡಿ ಆಗಿದೆ? ಹಾಂ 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 ನಾ ಮುಂಜಾನೆ ಹೋಗೋಣತ್ತ. ಹಾಂ ಆಯ್ತು ಆಯ್ತು ಹಂಗೆ ಆಯ್ತು. ಹಾಂ ಹಾಂ ಅದಕ್ಕೆ ಮತ್ತೆ ಅವ್ನು ಬಂದಿದ್ದ ಮಾದೇವ. ಹಾಂ ಆಯ್ತು ಆಯ್ತು, ನಾಳೆ ಹೋಗೋಣ ಅಂತ, ನಾಳೆ ಹಾಂ ಹಾಂ ಇಲ್ಲ ಹಾಂ ಹಾಂ ಆಯ್ತು ಆಯ್ತು. ಇದು ಗೆದ್ದದ್ ನೋಡ್ಬೇದ, ಬ್ರಿಟಿಷರ ಜೋಡಿ ಯುದ್ಧ ಮಾಡಿ ಗೆದ್ದ ಹಂಗ ಇದನ್ನ ಮಾಡ್ಕೊಂತ ಅವ್ನ ದಾ ಕಾಲಿಗೆತ್ತಿ ಸಚುವಂತ ಕರ್ಕೊಂಬರತ್ತಾರಲ್ಲ, ಇವ್ರನ್ನ ಹಿಡ್ಕೊಂಡ್ ಬಂದಾರ ನೋಡ ಅವ್ರನ್ನ. ಅವ್ರ ಶರಣಾಗತಿ ಅದಾಗಿದ. ಇವ್ರ ಶರಣರಾಗ್ಯಾರ ಬ್ರಿಟಿಷರ ಶರಣರಾಗಿ ನಿಮ್ಮ ಜೋಡಿ ಬರ್ತೀವಿ ಅಂತೇಳಿ ಅವಾಗ ಚೆನ್ನಮ್ಮ ಕಿತ್ತೂರು ಚೆನ್ನಮ್ಮ ಸಂಗೊಳ್ಳಿ ಹತ್ತಿ ಇವ್ನ ಬರ್ಕೊಂತ ಕರ್ಕೊಂತ ಬಂದಿದ್ದ ಕರ್ಕೊಂಡ್ ಬಂದಿದ್ದ.
ಏ ಮೇರಕ್ಕ,
ಕುರಿಕಾಯಿ ಆದ್ ಇಲ್ಲಿ ಕಾಣ್ತಾರ, ಕುರಿಕಾಯಿ ಆದ್ ಕುರಿಕಾಯಿ ಆದ
ಯಪ್ಪ, ಕೈ ಹೊಡೆದ ಸಿಳೈತ್ ನೋಡ್ಲಿ.
ಏನ್ ಬನ್ನಿ
ಬಿಡುಗೇರಿ ಮಂದಿ ಅದಕ್ಕಂತಾರ ನಮಗ.
ಇಳಿಸು ಬನ್ನಿ. ಒಬ್ರನ್ನಾರ ಎಬ್ಸದಾರ ಹೋಗಲ್ಲಿ. ಒಂದಿಟ್ ಬಾ ಹಿಂಗ ಹಸ್ರ
ನೋಡಿ ನಾವ.
ಅವ್ ಸರ್
ಎಲ್ಲಿ ಹೋಗಾಕ ಹೋಗ್ಬೇಡ್ರಿ ಒಳಗ.
ಮಸ್ತ್ ಐತೆ. ಅಲ್ಲ ನೋಡ್ದ.
ಇದು ಎಷ್ಟು ಎಕರೆ ಐತಪ್ಪದ? ಹನ್ನೆರಡು ಎಕರೆ
ಚೆನ್ನಮ್ಮನ ಹಿಡ್ದಾರ ನೋಡು. ಯಾವ ಚೆನ್ನಮ್ಮನ ಹಿಡ್ತಿದ್ದು? ಹಾ, ಯಾವ ಮನೆ ಆಯ್ತು ನೋಡ್ಬೇ, ಚೆನ್ನಮ್ಮ ಹಿಡ್ತಾರಂತೆ.
ಅಲ್ಲಿ ಮುಂದದಾವ ಇಲ್ಲಿ.
ಎಲ್ಲಾರು ಬಂದೂಕ ತೋರ್ಸತ್ತಾರ ಆಕಿಗೆ.
ಹ್ಮ್
ಕುಲಕರ್ಣಿ ನೋಡ್ಲ ಬಾವ.
ಅವ್ರ ಆಟ ಸಿಕ್ಕಿದಾರ ಇಲ್ಲಿ.
ನೀವು ಕುಲಕರ್ಣಿ ಬಾವ ಇವದ.
ನಮ್ಮ ಮಂದಿ ಅಂದ್ರ ಅವ್ರಾಟ ಇಬ್ರು ಗಂಡಸರು ಆಟ ಅದಾರ ನೋಡ್ ನಮ್ಮ ಮಂದಿ ಅಂದ್ರ.
ಹ್ಮ್ ಆಕಿ ಕೂಡ.
ಹ್ಮ್ ಒಬ್ಬ ಒಳಗದ ನಮ್ಮ ಮಂದಿ, ಒಬ್ಬ ಇಲ್ಲಿ ಹೊರಗದ.
ಆಕಿನ ಇಲ್ಲೇ ಬನ್ಸ್ಯಾರ ನೋಡ್ಬೇಕೇನ.
ಇದೆ ಅನ್ರಿ.
ಹಾಂ ರೀ, ಚೆನ್ನಮ್ಮನ ಇಲ್ಲೇ ಬನ್ಸ್ಯಾರ ಆಕಿನ.
ಇಲ್ಲೇ ಕೊಂದ ಬಿಟ್ಟಿದಾರ್ರಿ,
ಗವಿ ಅಲ್ಲ ರೀ ಅದ.
ಹಾಂ ಹಾಂ ರೀ.
ಇಲ್ಲೇ ಕೊಂದ ಬಿಟ್ಟಾರ್ರಿ.
ಇಲ್ಲ ಅಲ್ರಿ, ಅಲ್ಲಿ ಕಿತ್ತೂರಾಗ ಮಾಡ್ಯಾರ.
ಮಾರ್ಗದ ಮೂಲಕ ಕರೆದುಕೊಂಡು ಹೋಗುವುದನ್ನು
ಅದ ಕಿತ್ತೂರು ಸೇಮ್ ಇಲ್ಲಿ ಮಾಡ್ಯಾರ. ಕಿತ್ತೂರಾಗ ಐತಲ್ರಿ ಗವಿ.
ಕಿತ್ತೂರಾಗ ಐತಲ್ರಿ.
ವಿಶೇಷ ತಿಳಿಸಿ
ಹಾಂ ರೀ.
ಇದು ಗವಿನ ಆಮೇಲೆ ರೀ ಇದು.
ಕಮಿಷನರ್
ಎಲ್ಲಿಲ್ರಿ, ಈಗ ಮಾಡಿದ್ರು.
ಅವರನ್ನು ಬಂಧಿಸುವುದು. ಯಾಕೆ ನೀರು ಕೊಡ.
ಹಾಂ.
ಅಯ್ಯೋ ಬಿಸಿಲು ಹತ್ತ ತಡಿ ಒಟ್ಟು.
ಕುಂತ್ರ ಅಲ್ಲಿ ಮುಂದೆ ಬರ್ರಿ, ಮನ್ಯಾಗ ಕುಂದ್ಕೊಂಡ್ ಬರ್ರಿ. ಅಲ್ಲಿ ಮನೆ ಐತಿ, ಬರ್ರಿ ಮುಂದೆ. ಇಲ್ಲಿ ರಾಯನ ಗುಡಿ ಇದ್ದಾವ ಸಂದರ್ಭ ಇಲ್ಲಿ ಇಲ್ಲಿ
ಮತ್ತು ಅವ್ರ ಮಾವ ಎಲ್ಲಿದಾನ? ಸಾವಿರ ಮಗ ಹಿಡಿದು ಕೊಟ್ಟವ.
ಅಲ್ಲಿ
ಭಾಳ ಅಂದ್ರೆ ಭಾಳ ಹನ್ನೆರಡು ಎಕರೆ ಎಲ್ಲ ಇದು ಹಿಂಗೆ ಮಾಡ್ಯಾರಂತ ನೋಡ್ರಿ ಹಿಂಗೆ.
ಅಲ್ಲಿ ಹಿಂದೆ ಅದು ಜೈಲ್ನಾಗ ಐತೆ ಅದು. ಮತ್ತೆ ಇಲ್ಲೇ ಐತಿ ಬಾ, ಅದು ತೋರಿಸ್ತದೆ.
ಹನ್ನೆರಡು ಎಕರೆನೂ ಹಿಂಗೆ ಎಲ್ಲ ಹಿಂಗೆ ಮೂರ್ತಿಗಳು ಮಾಡಿ
ಪೂಜಿಸಿದರು
ಬ್ರಿಟಿಷರು, ಸಂಗೊಳ್ಳಿ ರಾಯಣ್ಣ, ಚೆನ್ನಮ್ಮ ಮತ್ತು ನಮ್ಮ ಕಡೆ ಸೈನಿಕರು ಅವ್ರದ್ದೆಲ್ಲ ಈ ಥರ
ಸಂಗೊಳ್ಳಿ ರಾಯಣ್ಣ ಬರುವ ಬ್ರಿಟಿಷರು ರಾಯಣ್ಣ ಅವ್ನು ಅವ್ರ ಅಪ್ಪನ ಕೊಂದಾರ ಇಲ್ಲಿ ಬರ್ನಾಥ.
ಎಲ್ಲ ಹನ್ನೆರಡು ಎಕರೆನೂ ಇದೇ ಥರ ಮೂರ್ತಿ ಮಾಡಿ ಎಲ್ಲರಿಗೂ ಒಂದು ನೋಡಕ್ಕೆ ಬರುವಂಥ ಒಂದು ಪುಣ್ಯ ಸ್ಥಳ ಅಂತಾರಲ್ರಿ, ಹಂಗೆ ಮಾಡ್ಯಾರ ಇದು.
ಹಾಂ, ಕೊಂದಾರ. ಕೊಂದು ಅವನ ಧ್ವಜ ಅವನ ಮ್ಯಾಲ ಹುಡಾಕ್ ಹೋಗಿರ್ತಾರ ಅವ್ರು. ಹುಡಾಕ್ ಹೋದಾಗ ಸಂಗೊಳ್ಳಿ ರಾಯಣ್ಣ ಓಡಿ ಬರ್ತಾನೆ. ಅವರ ಬ್ರಿಟಿಷರು ಅವ್ರ ಕೊಟ್ಟು ಅವ್ನು ಕೊಂದ ಬಿಟ್ಟಾರ. ಬರ್ನಾಥನ ಇಲ್ಲೇ, ಬರ್ನಾಥ ಇಲ್ಲೇ ಸಾಕ್ತಾವಲ್ಲ. ಬರ್ನಾಥ ಬಂದ ಇಲ್ಲೇ ಸರ್. ಇದು ಇದು ಧಾರವಾಡ ಜೈಲು ನೋಡ್ಬೇಕು. ಧಾರವಾಡ ಧಾರವಾಡದಾಗ ಸಂಗೊಳ್ಳಿ ರಾಯಣ್ಣ ಧಾರವಾಡ ಜೈಲಿಗೆ ಹಾಕಿರ್ತಾರಲ್ಲ, ಇದ ಧಾರವಾಡ ಜೈಲು ನೋಡ್ಬೇಕು.
ಇದು ಸಂಗೊಳ್ಳಿ ರಾಯಣ್ಣನ ಬಂಧಿಸಿ ಇಟ್ಟಂತಹ ಜೈಲು ನೋಡ್ರಿ ಇದು.
ಧಾರವಾಡ ಜೈಲಿಗೆ ಹಾಕಿರ್ತಾರಲ್ಲ ಸಂಗೊಳ್ಳಿ ರಾಯಣ್ಣ ಮತ್ತು ಅವ್ರ ಮೂರು ನಾಲ್ಕು ಮಂದಿ ಸರ್ಸರ್ನ ಹಾಕಿರ್ತಾರೆ. ಇವರ ನೋಡಿ, ಇವ್ ಸಂಗೊಳ್ಳಿ ರಾಯಣ್ಣ.
ಅವ್ರ ಅವ್ರ ಜೋಡಿ ಇದ್ದಾರ್ಗೆ ನಾಲ್ಕನ ಅವ್ನ ಜೋಡಿ ಇದ್ದ ದೋಸ್ತರನ್ನ ಅವ್ರನ್ನ ಹಾಕಿರ್ತಾರೆ ಅವ್ನು ಸಂಗೊಳ್ಳಿ ರಾಯಣ್ಣನ.
ಹಾಂ, ಅವ್ರನ್ನ ನಾಲ್ಕು ಮಂದಿ ಹಾಕಿರ್ತಾರೆ. ಕೇಂದ್ರ ಕಾರಾಗೃಹ ಅದು ಧಾರವಾಡ. ಧಾರವಾಡ ಹಾಕಿರ್ತಾರೆ. ಬರ್ರಿ, ಹಂಗೆ ತೋರ್ಸ್ಕೊಂಡ್ ಮುಂದೆ. ಇಲ್ಲೇ ವಿಶ್ರಾಂತಿ ತೆಗೆದುಕೊಂಡ್ರು. ವಿಶ್ರಾಂತಿ ತೆಗೆದುಕೊಂತ ಇಲ್ಲೇ ಮತ್ತೆ ಮನೆ ಐತಿ. ಮನೆಯಿಂದ ಹಂಗೆ ಭಾಳ ಇಲ್ಲಿ ಹೋಗ್ರಿ, ಮೇಲೆ ಹೋಗೋಣ ಹಂಗ. ಯಾವ ಅಲ್ಲೇ ಹೋಗ್ಬರ್ರಿ ಕಟ್ಟಿ ಮಾಡ್ಕೊಂಡು.
ನೋಡ್ರಿ ಫ್ರೆಂಡ್ಸ್, ಮುಂದಕ್ಕೆ ನೋಡೋಣ, ಇನ್ನೊಂದು ವಿಡಿಯೋ ಮಾಡ್ತೀನಿ.
ಇಲ್ಲಿ ಮಂದಿ ಇರ್ತಾರ ಅಷ್ಟೇ.